ಅಮ್ಮ ಬಂದ್ರೆ ಮತ್ತೆ ಬೈತಾರೆ ಅಂದ್ರೆ ಹತ ಕೊಡಲ್ಲ ಅಂತೇಳಿ ಅವರು ಇರೋ ಇತ್ತಾಗ ಅವ್ರು ಇಲ್ಲದೇ ಇದ್ರೆ ಹಚ್ಚಿ ಕಲ್ ಕ್ಲೀನ್ ಮಾಡಿಲ್ಲ. ಮತ್ತೆ ನೀ ಹೇಳ್ಬೇಡ ಅಮ್ಮ.
ಹಾಂ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚದಿಂದ ನಿಮಗೆ ಸ್ವಲ್ಪ ಟೈಮ್ ತಗೊಂಡು ನಾನು ವಿಡಿಯೋ ಮಾಡೋಕ್ಕಂತ ಬಂದಿದ್ದೀನಿ. ನನ್ನ ಚಿನ್ನು ನನಗೆ ಗೊತ್ತಿಲ್ಲದೆ ಯಾವ ಕೆಲಸ ಮಾಡ್ತಾ ಇದ್ದಾರೆ ನೋಡ್ರಿ. ನೀವು ಏನು ಮಾಡ್ತಾ ಇದ್ದಾರೆ ಎಷ್ಟೊಂದು ಹೇಳ್ತಾ ಇದ್ದೀನಿ. ಮಾಡಿಯವ್ರಿಗೆ ಹೇಳೋಣ ರೀ, ಏನಾದರೂ ಒಂದು ಅವ್ರಿಗೂ ಸಹಾಯ ಆಗಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಾನು ಒಳಗಡೆ ಇದ್ದಾಗ ಏನೇನು ಕೆಲಸ ಮಾಡಿದಾರೆ ನೋಡಿ, ನನಗೆ ಗೊತ್ತೇ ಇಲ್ಲ. ಸುಜಾತ ಕಡೆಯಿಂದ ವಿಡಿಯೋ ಮಾಡ್ಕೊಂಡಾರೆ. ಮತ್ತು ಇದೆಲ್ಲ ಆಮೇಲೆ ನಾನು ಎಡಿಟಿಂಗ್ ಮಾಡುವಾಗ ನೋಡಿದೆ. ಮತ್ತೇನಂದಿದ್ದಾರೆ ಗೊತ್ತಾ, ನಿಮ್ಮ ಅಮ್ಮಾಗ ಹೇಳಕ್ಕೆ ಹೋಗಬೇಡ, ಹೇಳಿದ್ರೆ ನಂಗೆ ಬೈತಾರಂತ ಹೇಳಿ. ನೋಡಿದ್ರೆ ಯಾವ ರೀತಿ ಮಾಡ್ತಾರೆ, ಎಷ್ಟು ಕಾಳಜಿ ಮಾಡ್ತೀನಿ ಅಷ್ಟು ಜಾಸ್ತಿನೇ ಮಾಡ್ತಾರೆ. ಈ ಚಿನ್ನು ಸ್ವಲ್ಪ ಸರಿಯಾಗಿ ಕಮೆಂಟ್ ಮಾಡಿ ಹೇಳ್ರಿ. ಹಾಂ, ನೀವು.
ಆಯ್ತು ಒಂದು.
ಇವೆಲ್ಲ ಮಾವಿನಕಾಯಿ ಆಗಿ ಕೆಳಗಡೆ ಬೀಳ್ತಾವಲ್ಲ ಪತ್ರಾಸ್ ಮ್ಯಾಗ, ಅದನ್ನೆಲ್ಲ ಸ್ವಚ್ಛ ಮಾಡೋ ಸಲುವಾಗಿ ಮಾವಿನಕಾಯಿ ಕೆಳಗೆ ಹತ್ತಿದ್ರೆ ಎಲ್ಲ ಬಾದಾಗ್ತಾವೆ. ಸೊ ಅದಕ್ಕೆ ಮಾವಿನಕಾಯಿ ಸೀಸನ್ ಹೂವಾಗತ್ತಾವ. ಸೊ ಅದಕ್ಕೆ ಸ್ವಲ್ಪ ನೀಟ್ ಮಾಡಿ ಕ್ಲೀನ್ ಮಾಡಿದೆ. ಮತ್ತು ಅಮ್ಮ ಬರೋಕ್ಕಿಂತ ಮುಂಚೆ ಅಮ್ಮ ಬಂದ್ರೆ ಮತ್ತೆ ಬೈತಾರೆ ಅಂದ್ರೆ ಹತ ಕೊಡಲ್ಲ ಅಂತೇಳಿ ಅವರು ಇರೋ ಇತ್ತಾಗ ಅವ್ರು ಇಲ್ಲದೇ ಇದ್ರೆ ಹಚ್ಚಿ ಕಲ್ ಕ್ಲೀನ್ ಮಾಡಿಲ್ಲ. ಮತ್ತೆ ನೀ ಹೇಳ್ಬೇಡ ಅಮ್ಮ.
ಹಾಂ.
ಬೇಡ ಜಿಗಿದು.
ಬ್ಯಾಡ.
ರೀ.
ನೀನು ಬಂದ ಬಿಟ್ಟೆ.
ಛೀ.
ನೀ ಬೈತೆ ಅಂತೇಳಿ ನಿಂಗೆ ಗೊತ್ತಾಗ್ಬೇಡ, ನಾನು ಮಾಡ್ಕೊಂಡು ಕೂತಿದ್ದೀನಿ.
ರೀ, ಮಾಡ್ಬೇಡಿ, ಹೇಳಿದ್ ಕೇಳಿ ಸ್ವಲ್ಪ.
ಇಲ್ಲ.
ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ?
ಆ ಪತ್ರ ಮ್ಯಾಗ ಎಲ್ಲ ಬೀಳ್ತದ.
ಇಳಿ ನೋಡೋಣ ಕೆಳಗಡೆ.
ಹಾಂ.
ನೀವು ಮಾಡ್ಬೇಕಾ ಅದೆಲ್ಲ? ಮಾಳಿಗೆ ಯಾವಾಗ ಕರೀತೀರಾ ರೀ? ಏನು ಹೊಸ ಕೆಲಸ ತೆಗೆದ್ರಿ ಇವತ್ತ?
ನೋಡಲ್ಲ ಗಾರ್ಡನ್ ಪರಿಸ್ಥಿತಿ ಏನಾಗಿದೆ ಇಲ್ಲಿ. ಗಾರ್ಡನ್ ಎಲ್ಲ ಎಷ್ಟು ಮಾಡಿ 14-15 ಇಯರ್ಸ್ ಆಗ್ತಾ ಬಂತು.
ಹಾ.
14 ಇಯರ್ಸ್ ಕಂಪ್ಲೀಟ್ ಆಗಿದ್ದು, 14 ವರ್ಷ ಮುಗಿದ ನಾವು ಇದು ಗಾರ್ಡನ್ ಗೇಟ್ ಮಾಡ್ಕೊಂಡ್ವಿ.
ಹಾ.
ಅದ್ರ ಮಳೆಗಾಲದೊಳಗೆಲ್ಲ ರಸ್ಟ್ ಹಿಡಿದ ಎಲ್ಲ ಬಾದಾಗಿಬಿಟ್ಟಿದೆ. ಸೊ ಅದ್ರ ಏನೋ ಶಕ್ತಿ ಇಲ್ಲ ಇವಾಗ. ಅದನ್ನ ಈಗ ನಾವು ಹೊಸದು ಮಾಡೋರಿದ್ದೀವಿ.
ರಿನೋವೇಟ್ ಅಂತಾರಲ್ಲ, ನವೀಕರಣ ಗೇಟನ್ನು ನವೀಕರಣ ಮಾಡೋದಿದ್ದೀವಿ.
ರಿನೋವೇಟ್.
ಸೊ ಅದಕ್ಕೆ ನಾವು ನವೀಕರಣ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಇದೆ, ಆಮೇಲೆ ನವೀಕರಣ ಮಾಡಿದ ನಂತರ ಯಾವ ರೀತಿ ಆಗ್ತದೆ ಅಂತ ನಿಮ್ಗೆ ತೋರಿಸ್ತೀವಿ.
ಕೆಲಸ ಮುಗೀತು. ಈಗ ಅಲ್ಲಿ ಏನೇನ್ ಮಾಡೋದು ಹೇಳಿದ್ರಿ. ಗಾರ್ಡನ್ ಏನ್ ಮಾಡೋರು ಈಗ?
ಗೇಟ್ ಗೇಟ್ ಕೆಲಸ ಮುಗ್ದಿಲ್ಲ, ಗೇಟ್ ಕೆಲಸ ಏನೋ ಮಾಡೋರು ಇದೀವಿ.
ನೀವು ಮಾಡೋರು ಅದೇರಿ ಮತ್ತ?
ಈಗ ಏನ್ ಮಾಡ್ಬೇಕಂತ ತೋರಿಸಿದೀವಿ. ಸೊ ಈಗ ಇದು ನಮ್ಮ ಪಾರ್ಕಿಂಗ್ ಅಂತೂ ನೀವು ನೋಡಿದಿರಾ. ಸೊ ಈಗ ಇದು ಬಹಳ ಡೌನ್ ಆಗಿದೆ, ಬಹಳ ಕೆಳಗಡೆ ಹೋಗಿದೆ. ಇದನ್ನು ಎತ್ತರ ಮಾಡ್ತೀವಿ.
ಮಳೆ ನೀರ್ ಒಳಗ್ ಬರ್ತದಲ್ಲ?
ಹಾ, ನೀ ಎತ್ತರ ಮಾಡ್ತೀವಿ. ಆಮೇಲೆ ಯಾವಾಗ ಇದೆಲ್ಲ ಪಾರ್ಕಿಂಗ್ ಇಡ್ಲಿಕ್ಕೆ ಸ್ವಲ್ಪ ಎಲ್ಲ ಸ್ಪೇಸ್ ಆಗ್ತದೆ. ಆಮೇಲೆ ಇದು ಗಾರ್ಡನ್ ಇದು ಇದು ಗಿಡ ಎಲ್ಲ ಹಾಕಿದೀವಲ್ಲ, ಸೊ ಇಲ್ಲಿವರೆಗೆ ಇದನ್ನು ವಾಡಿಸ್ಬೇಕಂತ ಮಾಡಿ ನಾನು ಇದು ಪಾರ್ಕಿಂಗ್.
ಅಷ್ಟು ಮಾವಿನ ಗಿಡ ಇದೆಯಲ್ಲ?
ಮಾವಿನ ಗಿಡ ಬಿಟ್ಟು, ಇದು ಮಾವಿನ ಗಿಡ ಬಿಟ್ಕೊಂಡು ಶಿಫ್ಟ್ ಮಾಡ್ಬೇಕಂತ ಮಾಡಿದ್ದೀನಿ.
ಹಾ ಹಾ ಮತ್ತೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ತಗೋತೀರಾ?
ಮತ್ತೆ ಹಿಂದ್ಗಡೆ ಗಾಡಿ ಗಿಡಿ ಮೋಟರ್ ಸೈಕಲ್ ಇಡ್ಲಿಕ್ಕೆ ಜಾಗ ಆಗ್ತದೆ.
ಹಾ, ಇನ್ನೊಂದ್ ಸ್ವಲ್ಪ ಗಾಡಿ ಇಡಕ.
ಸೊ ಆಮೇಲೆ ಈ ಕಡೆಯಿಂದ ಇದೆಲ್ಲ ರಿನೋವೇಟ್ ಮಾಡಿ ಎಲ್ಲ ಹೊಲ ಫಲವತ್ತಾದ ಮಣ್ಣು ಹಾಕಿ. ಸೊ ಇವತ್ತು ಮಣ್ಣು ಬರ್ತಾ ಇದೆ, ಟ್ರಕ್ ಬರ್ತಾ ಇದೆ.
ಹೌದಾ?
ಟ್ರಕ್ ಬಂದ ಕೂಡಲೇ ಇವತ್ತೆಲ್ಲ ಹಾಕಿ ಕೊಡ್ತಾರೆ. ಈಗಾಗಲೇ ಈಗಂತೂ ನಿಮಗೆಲ್ಲ ಗೊತ್ತಿದೆ, ನಾವು ತಿಂದಂತ ಮಾವಿನ ಹಣ್ಣಿನ ಏನು ಬೀಜಗಳನ್ನ ನಾವು ಗೊಟ್ಟಂತಿದ್ದೀವಿ.
ಏನಿದೆ ಒಮ್ಮೆ ಏನಿದೆ? ಹಾ ಹಾ ಹಾ
ಅದಕ್ಕೆ ಮಾವಿನ ಹಣ್ಣಿನ ಬೀಜಗಳನ್ನು ಎಸೆಯಬಾರ್ದು ಅಂತ ಹೇಳಿ ಮಕ್ಕಳೆಲ್ಲ ಏನ್ ಮಾಡಿದ್ರೆ ಇಂಥದ್ದೆಲ್ಲ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ ಪೌಚ್ ತಗೊಂಬಂದು ಅದರಲ್ಲಿ ಮಣ್ಣು ಹಾಕಿ ಆ ತಿಂದಂತ ಬೀಜಗಳನ್ನ ಅದರಲ್ಲಿ ಹಾಕಿ ಬೆಳೆಸಿದ್ದಾರೆ. ಇದ್ರ ಉದ್ದೇಶ ಅಷ್ಟೇ, ದಾನ ಮಾಡ್ಲಿಕ್ಕೆ ಅಥವಾ ಯಾರಿಗಾರು ಕೊಡ್ಲಿಕ್ಕೆ, ಫಾರೆಸ್ಟ್ ಮಾಡ್ಲಿಕ್ಕೆ, ಗ್ರೀನರಿ ಮಾಡ್ತಾರಲ್ಲ, ಗ್ರೀನ್ ರೆವಲ್ಯೂಷನ್ ಅವ್ರು ಕೊಟ್ರೆ ಯಾರಾದ್ರೂ ಬಂದ್ರೆ ಅವರಿಗೆ ಒಂದು ಗಿಫ್ಟ್ ಕೊಡೋದು ಅಂತ ಹೇಳಿ ನಾವು ಮಾಡಿದೀವಿ.
ಕೊಡ್ಲಿಕ್ಕೆ. ಎಲ್ಲೂ ನಾವು ಜಾಗ ಪ್ಲೇಸ್ ಖಾಲಿ ಇರೋ ಕಡೆ ಕೊಡೋದು. ಕೊಡೋದು.
ಇದು ಗಿಡ, ಈ ಗಿಡ ನಾವು ಎಲ್ಲಿಂದ ತಗೊಂಬಂದಿವಿ
ಹಾ ಹಾ ಗೊತ್ತಿದೆ ನಂಗೆ, ನಂಗೆ ಗೊತ್ತಿದೆ.
ಗೊತ್ತಿದೆ ಎಲ್ಲಿ? ಹಾ, ಕಾಶ್ಮೀರ,
ಶ್ರೀನಗರ್, ಕಾಶ್ಮೀರು.
ಶ್ರೀನಗರ ಕಾಶ್ಮೀರದಿಂದ ಯಾರು ಕೊಟ್ಟಿದ್ದಾರೆ?
ಅವರು ಅಶ್ವಿನಿ ಮ್ಯಾಮ ಮತ್ತೆ
ಅಶ್ವಿನಿ ಮೇಡಮ್ ಅವರು ಅಂತ ಹೇಳಿ ಬಹಳ ಒಳ್ಳೆಯವರು ಇದ್ರು ಅವರು. ಅವ್ರ ಮನೆಗೆ ಭೇಟಿ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಅವರು ಮನೆಯವರು ಮಿಸ್ಟರು ಸಾಹೇಬರು ಕರ್ನಲ್ ಆಗಿದ್ದಾರೆ ಮಿಲಿಟರಿಯಲ್ಲಿ.
ಹ್ಮ್ ಹ್ಮ್
ಕಾಶ್ಮೀರದಿಂದ ತಂದ ಈ ಗಿಡ ಇಲ್ಲಿ ಹಚ್ಚಿದೀವಿ.
ಹಾ
ಅದು ಬೆಳೆಸಬೇಕಾದ ದಿವಸ ನಾವು ಪಾಲನೆ ಪೋಷಣೆ ಮಾಡ್ತಾ ಇದ್ದೀವಿ. ಇದೊಂದು ಮತ್ತು ಇದೊಂದು.
ಹಾ ಬರ್ತದೆ.
ಓಕೆ, ಆಮೇಲೆ ಇದೆಲ್ಲ ಬಾಕಿದೆಲ್ಲ ನಾವು ಇಲ್ಲೇ ನರ್ಸರಿ ತಗೊಂಡಿದ್ದೀವಿ.
ಹಾ, ಅವಾಗ ತಗೊಂಬಂದ್ ಇಟ್ಟಿದ್ದು ಅಲ್ಲಿ ಚೆನ್ನಾಗ್.
ಸೊ ಇವಾಗ ನಾವು ಮಣ್ಣು ಹಾಕಿದ್ವಿ ಅಂದ್ರೆ ಇದು ಮಟ್ಟ ಮಣ್ಣು ಬರ್ತದೆ ಈಗ.
ಹಾ ಹಾ ಅಲ್ಲಿ ಮಟ್ಟ ಬರ್ತದ, ಎತ್ತರ ಆಗ್ತದಲ್ರಿ.
ಇದು ಮಟ್ಟ ಮಣ್ಣು ಬರ್ತದೆ.
ಹ್ಮ್
ಮಣ್ಣು ಬಂದ್ಮೇಲೆ ಗಿಡನೂ ಚೆನ್ನಾಗಿ ಬರ್ಬೋದು.
ರೀ, ಇದು ಹೋಗೇ ಬರ್ತಾ ಇದೆ ದಾಸವಾಳ, ರೆಡ್ ದಾಸವಾಳ ಇರ್ಬೋದು.
ಆಮೇಲೆ ಗಾರ್ಡನ್ ಮೇಂಟೈನ್ ಮಾಡ್ಲಿಕ್ಕೆ ಒಬ್ರು ಮಾಳಿಗೆ ಕೂಡ ನಾವು ಅಪಾಯಿಂಟ್ ಮಾಡಿದೀವಿ.
ಹೌದಾ?
ಸೊ ಇವಾಗ ಏನ್ ಮಾಡಿದೀವಿ, ಇದೊಂದು ಬಿಡ್ತೀವಿ, ಕಡಿ ಪಕ್ಕ ಇರ್ಲಿ ಅಂತೇಳಿ.
ಯಾರವರು? ಹ್ಮ್ ಹಾ
ಆಮೇಲೆ ಆ ಕಡೆ ಒಂದು ಸಣ್ಣದಿದೆ, ಇದೊಂದು ಬಿಡ್ತೀವಿ, ನೀರು ಇದು ಬಿಡ್ತೀವಿ, ಮತ್ತೆ ಇದರ ಕಡೆ ಬಿಡ್ತೀವಿ.
ಹಾ
ಈಗ ಈ ಚಿಕ್ಕು ಹಣ್ಣು ಮತ್ತು ಕರಿಬೇವು, ಆಮೇಲೆ ಇದು ಪೇರು, ಇದೆಲ್ಲ ಸೊ ಒಳ್ಳೊಳ್ಳೆ ಹೂವಿನ ಗಿಡಗಳನ್ನ, ಆಮೇಲೆ ಸಾಧ್ಯವಾದರೆ ತರಕಾರಿ ಕೂಡ ಬೆಳೆಸ್ಬೇಕಂತ ಮಾಡಿದ್ದೀನಿ.
ಹ್ಮ್ ಹ್ಮ್ ಸಮೃದ್ಧಿ ಮಾಡ್ತಾ ಇದೀವಿ ಅಂದ್ರೆ ನಾವು ಇದೆಲ್ಲ ಕೆಲಸ ಮಾಡ್ತಾ ಇದೀವಲ್ಲ, ಮುಂಚೆ ನಮ್ ಗಾರ್ಡನ್ ಹೆಂಗಿತ್ತಂತ ನಿಮ್ಗೆ ಅದೇ ಹೇಳಿದ್ವಿ. ಅದಕ್ಕೆ ಇದೆಲ್ಲ ಮಾಡ್ಕೋತಾ ಇದೀವಿ. ಅದಕ್ಕೆ ನೀವು ಈಗೆಲ್ಲ ನಮ್ ಗಾರ್ಡನ್ ನೋಡಿದ್ರಿ. ಈಗ ನೆಕ್ಸ್ಟ್ ಏನ್ ಮಾಡ್ರಿ ಮತ್ ನಿಮ್ಗೆ ತೋರಿಸ್ತೀವಿ ಗಾರ್ಡನ್ ಆದ ನಂತರ. ವರ್ಷ ನಮ್ಮ ಮನೆಯವರೆಲ್ಲ ಮಾಡಿದಾರ. ಈಗ ನಮ್ಮ ಮನೆಯವರು
ಇದೆಲ್ಲ ತೆಗೆದಿದ್ದೀವಿ.
ಇದು ಸೀತಾಫಲ ಗಿಡ.
ಹೊಸ ಮಾಳಿ, ಹೊಸ ಮಾಳಿ ಬರ್ತಾ ಇದಾರಂತ. ಒಂದ್ ಟೈಮ್ ಕೂಡಿ ಬಂತು.
ಮಲ್ಲೇಶಿ ಓಬನ್ ಅವರು ಅಂತೇಳಿ ಇಡೋಣ ಸೈಡಕ್ಕೆ ಇರ್ತದೆ.
ಹಾ ಹಾ
ಇದನ್ನ ಚೆನ್ನಾಗಿ ಬೆಳೆಸೋಣ. ಆಮೇಲೆ ಈ ಒಂದು ಚಿಕ್ಕು ಗಿಡ ಮತ್ತು ಕರಿಬೇವು ಗಿಡ ಮತ್ತೆ ಎಲೆ ಬಳ್ಳಿ ಎಲ್ಲ ತೆಗೆದು ಸೈಡಕ್ಕೆ ಮಾಡೋಣ ಎಲ್ಲ.
ಇದು ಬೋರ್ವೆಲ್ಲು, ಇಲ್ಲೊಂದು ಬೋರ್ವೆಲ್ ಹೊಡ್ಸಿದೀವಿ ನಮ್ ಗಾರ್ಡನ್ದಾಗ. ಬೋರ್ವೆಲ್ ಅದ ಇಲ್ಲಿ, ಇಲ್ಲಿಂದ ಇಲ್ಲಿ ನಿಮಗ.
ಇವಾಗ ಇದು ಇಷ್ಟು ಎತ್ತರ ಕಾಣಿಸ್ತಾ ಇದೆ.
ಹಾ, ಆಮೇಲೆ ಮತ್ತೆ ಕೆಳಗ.
ಮಣ್ಣು ಹಾಕಿದ ನಂತರ ಇದು ಇಲ್ಲಿವರೆಗೆ ಕ್ಲೋಸ್ ಆಗ್ತದೆ.
ಹಾ ಹಾ ಓಕೆ, ಆಯ್ತು.
ಮತ್ತೆ ಇಷ್ಟು ಕಾಣಿಸ್ತದೆ. ಅದು ಚೆನ್ನಾಗಿದೆ. ಸೊ ಇದನ್ನ ಹಾಗೆ ರೆಡಿ ಮಾಡಿಟ್ಟಿದ್ದೀವಿ.
ಬನ್ನಿ. ಇವೆಲ್ಲ ಎಲ್ಲಿ ಬಳ್ಳಿ ಅದು ಎಲ್ಲ ಸೈಡಿಗೆ ಹಚ್ಬೇಕು ನಾವು ಈಗ ತೆಗೆದು.
ಇವು ಎರಡು ಒಂದು ಎಲೆ ಬಳ್ಳಿ ಹೋಗ್ತವ.
ಹಾ.
ಆಮೇಲೆ ಸೈಡಕ್ಕೆ ನಾವು ಹೂವಿನ ಗಿಡ, ದಾಸವಾಳ ಗಿಡ ಬರ್ತಾವಲ್ಲ, ಅದಕ್ಕೆ ಎಲೆ ಬಳ್ಳಿ ಹಾಕ್ಬಿಡೋದು, ಸೈಡಿಗೆ ಬರ್ಬಿಡೋದು.
ಎಲ್ಲಿ ಬಳ್ಳಿ ನಡೀತದ, ಹಂಗೆ ಮಾಡೋಣ.
ಈಗ ಎಲ್ಲ ಸಸಿ ಮಾಡಿ ಇಟ್ಬಿಡೋದು. ಆಮೇಲೆ ಎಲ್ಲಿ ಬೇಕಲ್ಲಿ ಹರ್ಕೊಂಡ್ಬಿಟ್ಟು.
ನೋಡಿದ್ರ ಏನೇನ್ ಏನೇನ್ ಹೇಳಿದ್ರು ನಮ್ಮ ಮನೆಯವರು, ಎಷ್ಟೆಲ್ಲ ಮಾತಾಡಿದ್ರು, ಏನಿದೆಪ್ಪ ಗಾರ್ಡನ್ ಅಂತ ಹೇಳಿ. ಅವರು ಮಾಡಿ ಅವರು ಕೆಲಸ ಮಾಡೋರು, ಅವರು ಬರ್ತಾ ಇದಾರ.
ಹೌದು.
ಇಷ್ಟು ವರ್ಷ ಈ ಗಾರ್ಡನ್ ಮಾಡಿ ನನ್ ಚಿನ್ನು ಇದ್ರೆ, ನನ್ ಚಿನ್ನು ನಾವ್ ಹೇಳಿದ್ರು, ನೀವು ಬಹಳ ಮಾಡಿದೀರಾ, ಈಗ ನಿಂತು ಮಾಡಿಸ್ಕೊಳ್ರಿ.
ಹಾಂ ಹಾಂ.
ನನಗ್ ಹೂ ಸಿಗ್ತಾವ ಈಗ. ನನಗ್ ಹೂ ಅಂದ್ರೆ ಬಹಳ ಇಷ್ಟ. ನನಗ್ ಗೊತ್ತದ ನಾ ಗಾರ್ಡನ್ಗ ನಿಮ್ಗೂ ಯಾವ್ಯಾವ ಹೂ ಬೆಳೆಸ್ತಾರೆ, ಏನೇನ್ ಆಗ್ತದ. ನನಗ್ ದಿನಾಲೂ ನನ್ ಬೌಲ್ ಒಳಗ್ ನಾ ನನ್ನ ಜೀವನಾನು ಬ್ಯಾರೆ ಆಗೋದೈತಿ ಈಗ. ಈಗ ಸದ್ಯ ಹಾ,
ಆಮೇಲೆ ಮಾವಿನ ಗಿಡ ಒಂದು ಸದ್ಯಕ್ಕೆ ಇಡ್ತೀವಿ, ಆಮೇಲೆ ನೋಡೋಣ. ಮತ್ತು ಗಾರ್ಡನ್ ಹೆಚ್ಚಿಗೆ ವೆಹಿಕಲ್
ಈಗ ಮಾವಿನ ಹೂ ಬಿಡ್ತಾ ಇದಾವ.
ನೋಡಿ, ಇದು ನಮ್ಮ ಗಾರ್ಡನ್ ದಾಗಿಂದನೇ ಇದೆ, ಬೆಳೆಸಿದ್ವಿ.
ಅದೇ ಅದೇ ಗುಲಾಬಿ.
ಇದು ಈ ಹೂವು ತೆಗೆದು ನಾವು ನಮ್ಮ ಗಾರ್ಡನ್ ಸುಮಾರು ಒಂದು 15 ದಿವಸ ಮೇಲೆ ಆಗಿರ್ಬೋದು.
ಹಾ, ಅದೇ ಅದೇ ಒಂದು ಗೇಟ್ ಅದು ಬಹಳ ಬಾದಾಗೈತೆ ಎಲ್ಲ.
ಅದು
ಎಲ್ಲ ಸರಿಯಾಗಿ ಸ್ವಲ್ಪ ಇದನ್ನಾಗಿಲ್ಲ, ಕೈ ಹಚ್ಚಿದ್ರೆ ಉದುರಿ ಬೀಳತೈತೆ. ಅದಕ್ಕೆ ಅದೊಂದು ಹೊಸದೆಲ್ಲ ಮಾಡೋದಂತ ಮಾಡಿ ಬರವ್ರಂತ. ಏನಪ್ಪ ಏನ್ ನಮ್ದು ಹವಾ ಜೋರ ಐತ್ಲ ಈಗ. ಗಾರ್ಡನ್ ಒಳಗೆ ಮಣ್ಣು ಬರ್ತಾ ಇದೆ, ಮಣ್ಣ ಸುರುವರು. ಚಿನ್ನು ಬಂದಿದ್ದೀರಾ? ನೋಡಿ ಲಾರಿ ಎಷ್ಟು ದೊಡ್ಡ ಮಣ್ಣದ ಲಾರಿ ಬಂದದ. ಎಲ್ಲ ಕೆಲಸ ನಡ್ದಾವ ನಮ್ಮ. ಇದೆಲ್ಲ ನಿಮ್ಮಿಂದನೂ ಸಾಧ್ಯ ಆಗೈತಿ. ನೋಡಿ ಸುರುತ್ತಾ ಇದಾರೆ ಮಣ್ಣು. ನೋಡಿ ಎಷ್ಟೊಂದು ಕೆಲಸ ಇರ್ತಾವ. ಎಷ್ಟು ವರ್ಷ ಬೇಕಾಯ್ತು ಮಾಡಿ ಮನಿಗ್ ಬರಾಕ. ನೋಡಿ ಒಂದೊಂದ್ ಟೈಮ್ ಇರ್ತಾವ, ಆ ಟೈಮ್ ತನಕ ನಾವು ಕಾಯ್ಬೇಕಂತ. ಅದಕ್ಕೆ ನಾವು ಕಾದಿದೀವಿ, ನಮ್ಗೆ ಅದ್ರ ಫಲ ಚೆನ್ನಾಗೇ ಸಿಗ್ತಾ ಇದೆ. ಚಿನ್ನು ಮಾಡಿದ್ರಿ ಇಷ್ಟು ದಿನ ಕೆಲಸ. ಈಗ ನೋಡಿ ಇವರೇನ ಮಾಡಿ ಚಿನ್ನ ಕೊಡ್ತೀನಿ ನಿಮ್ಗೆ ಆಮೇಲೆ.
ಎಲ್ಲೇ ಒಂದ್ ಕಡೆ ವ್ಯವಸ್ಥೆ ಮಾಡಿ ಇಟ್ಕೊಂಡ್ಬಿಡುತ್ತೆ.
ಇಲ್ಲಿ ನೋಡಿ ಎಲ್ಲ ಚಿಕ್ಕು ಗಿಡ ತೆಗಿತಾ ಇದಾರೆ. ಎಷ್ಟ ದಿನ ನಾವು ನೀರ್ ಹಾಕಿ ಬೆಳೆಸಿ ಮಾಡಿ ಎಷ್ಟು ವರ್ಷ ಅದೇ ಖರೆ ಜಾಗ ಬೇಕಲ್ಲ ನಮ್ಗೆ, ಈ ಗಾರ್ಡನ್ ಮಾಡಕ್ ಜಾಗ ಬೇಕು. ಮೈ ಮೇಲೆ ಬಿದ್ದೋತ್ ನೋಡಿ. ಹಾ, ಎಲ್ಲ ಕೆಲಸ ಮಾಡ್ತಾರ. ಇತ್ತಲ್ಲ ನಮ್ಮ ಗಾರ್ಡನ್ ಖಾಲಿ ಖಾಲಿ, ಮತ್ತು ಆ ಕಡೆದೆಲ್ಲ ಕಾಣಿಸ್ತಾ ಇದೆ. ಅವು ಸ್ವಲ್ಪ ಗಿಡಗಳೆಲ್ಲ ತೆಗಿಸ್ಬೇಕಪ್ಪ. ಅವೆಲ್ಲ ಆಜು ಬಾಜುಕಿನ ಸ್ವಲ್ಪ ಸ್ವಚ್ಛ ಮಾಡ್ಬೇಕು ನೋಡ್ರಿ ಅವು ಎಲ್ಲ ಈಗ. ಯಾಕಂದ್ರೆ ಮತ್ತೆ ಇಲ್ಲಿದು ಎಲ್ಲ ಮಣ್ಣು ತೆಗೆದು ಹೊಸ ಮಣ್ಣು ಹಾಕವ್ರಿ ಈಗ. ಹಿಂಗೆ ಅವ್ರು ಮುಂದೆ ನಿಂತು ಮಾಡಿಸ್ಕೋತಾರ ಅಂದಮೇಲೆ ಅವ್ರ ಕೆಲಸ ಆಗ್ತಾವ ನೀಟಾಗಿ.
ಈ ಕಂಬ ಐತ್ಲ ಇದು, ಈ ಕಂಬ ಮಠ ಅಲ್ಲಿ ಮಠ ಹಾಕ್ಬೇಕು. ಆ ಗಿಡ ಎಲ್ಲ ಮನೆ ಗಿಡ ಮಠ ಈ ಕಡೆ ಓಪನ್ ಇರಲಿ.
ನನಗೆ ಖರೆ ಅಂದ್ರೆ ಗಾರ್ಡನ್ ನನಗೂ ಮತ್ತು ಅಪ್ಪು, ಮೇನ್ ಅಪ್ಪು ಬೇಕಾಗಿತ್ತ. ಇಲ್ಲ ಮಾಡೋದಿಲ್ಲ ಬಿಡಮ್ಮ, ಮಾಡೋದಿಲ್ಲ ಬಿಡಮ್ಮ ಅನ್ಕೋತ ಅನ್ಕೋತ ಆಯ್ತಲ್ಲ ಗಾರ್ಡನ್. ಟೈಮ್ ಇರ್ತದ ಅಷ್ಟೇ. ಒಂದು ಟೈಮ್ ಬರ್ತದಂತ ನಾ ಆ ಟೈಮ್ ಸಲ ಕಾಯ್ತಾ ಇರ್ತೀನಿ. ಅದು ನಿಜವಾಗ್ಲೂ ನಮಗೆ ಬಂತ ಅದ. ನೋಡಿ ಪಾಪ ಎಷ್ಟು ಮೆಹನತ್ ಮಾಡ್ತಾ ಇದಾರೆ. ಗೊಬ್ಬರ ತೊಗೊಂಬಂದಿದಾರ. ಗೊಬ್ಬರ ಬೇಕಾಗ್ತದಂತ ಅದು ಗಿಡಕ್ಕೆ. ಎಲ್ಲ ಗೊಬ್ಬರ ಹಾಕಿ ಎಲ್ಲ ಮಿಕ್ಸ್ ಮಾಡೋರು ಈಗ. ಕೆಲಸ ಮುಗಿಸಿ ಹೋಗ್ತಾ ಇದಾರೆ ನೋಡಿ ಅವರು. ಹೋದ್ರ ರೀ? ಪಾಪ ಎಲ್ಲ ಭಾಳ ಮೆಹನತ್ ಮಾಡಿದ್ರು. ಎಲ್ಲ ಫಾಸ್ಟ್ ಹೋಗ್ತಾ ಇದಾರೆ ನೋಡಿ ಅವರು ಕೆಲ್ಸಕ್ಕೆ ಮನೆಗೆ ಅವಸರ ಈಗ. ಈಗ ಹೋಗಿ ಮುಟ್ಟೋ ಖುಷಿ ಅವರಿಗೆ ಅಲ್ಲ?
ಅವ್ರು ಮೂರು ಮಂದಿ 100 ರೂಪಾಯಿ ಕೊಟ್ಟೆ.
ಹೌದಾ? ಮತ್ತೆ ಎಕ್ಸ್ಟ್ರಾ ಕೊಟ್ರಾ?
ಹಾಂ.
ನೋಡಿದ್ರಲ್ಲ, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಕೆಲಸ ಮಾಡಿದ್ವಿ. ಹೊಸ ಮಾಳಿ ನಮ್ಮ ಮನೆಗೆ ಬಂದಿದಾರ. ನಮ್ಮದು ಒಳ್ಳೆ ಟೈಮ್ ಬಂದದಲ್ಲ, ಅದಕ್ಕೆ ಯಾವಾಗಲೂ ನಮಗೆ ಒಳ್ಳೆ ಟೈಮ್ ಬರೋ ತನಕ ನಾವು ಕಾಯಬೇಕು. ಇಷ್ಟು ವರ್ಷ ಚಿನ್ನು ಕೆಲಸ ಮಾಡಿದಾರ, ಇವಾಗ ನಮ್ಮ ಮಾಳಿನೂ ಎಲ್ಲ ಮಾಡ್ತಾರೆ. ನಮ್ಮ ಗಾರ್ಡನ್ ಹಿಂಗೆ ಹಿಂಗೆ ಆಗ್ತದೆ. ನೀವು ನೋಡೋಕ್ಕೆಲ್ಲ ರೆಡಿ ಇದ್ದೀರಲ್ಲ. ನಾವು ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು. ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗಬೇಡಿ. ಮತ್ತು ನಾನು ಯಾವಾಗಲೂ ನಿಮ್ಗೆ ಹೇಳ್ತೀನಿ, ಪ್ರೀತಿಯಿಂದ ಇರ್ರಿ. ಯಾರು ನಿಮ್ಮ ಜೊತೆ ಇರ್ತಾರಲ್ಲ ಅವ್ರಿಗೆ ಖುಷಿ, ಅವ್ರಿಗೂ ಖುಷಿಯಾಗಿರ್ರಿ, ನೀವು ಖುಷಿಯಾಗಿರಿ. ವಿಡಿಯೋ ನೋಡಿ ಸಲುವಾಗಿ ಧನ್ಯವಾದ ನೋಡಿ.